ನಮಸ್ತೆ ಸ್ನೇಹಿತರೆ, ಡೈಸ್ ಸಿರೀಸ್ಗಿಂತ ಪಬ್ಲಿಷ್ ಆಗಿರುವಂತಹ ಕಂಪ್ಯೂಟರ್ ಜ್ಞಾನ ಮತ್ತು ಭಾರತದ ಸಂವಿಧಾನ ಇವೆರಡು ಪುಸ್ತಕ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದಿಂದ ಹಲವಾರು ಹುದ್ದೆಗಳ ನೋಟಿಫಿಕೇಷನ್ ಕೂಡ ಆಗಿದೆ. ಸೊ ಈ ಪುಸ್ತಕಗಳು ನಮಗೆ IAS ಆಗಿರಲಿ, KAS, PDO, VDO ಈ ರೀತಿ ನಮ್ಮ ರಾಜ್ಯ ಸರ್ಕಾರದ ಯಾವುದೇ ಒಂದು ಎಕ್ಸಾಮ್ ಕಾಲ್ಫಾರ್ಮ್ ಆಗಿರಲಿ, ಅದಕ್ಕೆ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾವು ಇವತ್ತಿನ ವಿಡಿಯೋ ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಈಗ ಆಲ್ರೆಡಿ ಇವೆರಡು ಪುಸ್ತಕ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಸೊ ಇವತ್ತು ಇವೆರಡು ಪುಸ್ತಕ ಬಂದಿದೆ. ಸೊ ಅದರ ಒಂದು ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಫಸ್ಟಿಗೆ ಅನ್ಬಾಕ್ಸಿಂಗ್ ಮಾಡೋಣ ಸ್ನೇಹಿತರೆ, ರೈಟ್. ಸೊ ನೋಡಿ, ನಮಗೆ ಫ್ಲಿಪ್ಕಾರ್ಟಿಂದ ಈ ರೀತಿ ಒಂದು ಪಾರ್ಸಲ್ ಬರುತ್ತೆ. ಸೊ ಇದರಲ್ಲಿ ಸಿಂಪಲಾಗಿ ನಮಗೆ ಈ ರೀತಿ ಎರಡು ಪುಸ್ತಕ ಬರುತ್ತೆ ಸ್ನೇಹಿತರೆ. ನೋಡಿ, ಕಂಪ್ಯೂಟರ್ ಜ್ಞಾನ. ಸೊ ಮೊದಲಿಗೆ ಕಂಪ್ಯೂಟರ್ ಜ್ಞಾನ ಮತ್ತು ಭಾರತದ ಸಂವಿಧಾನ ಅಂತೇಳಿ ನಾನು ಇವೆರಡು ಪುಸ್ತಕನ ಆರ್ಡರ್ ಮಾಡಿದ್ದೆ, ರೈಟ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಭಾರತದ ಸಂವಿಧಾನ, ಸೊ ಈ ಒಂದು ಪುಸ್ತಕ, ರೈಟ್. ಸೊ ಈ ಒಂದು ಪುಸ್ತಕ ನಮಗೆ PDO, VDO ಈ ರೀತಿ KAS ಆಗಿರಲಿ, PC ಆಗಿರಲಿ, ಇದಕ್ಕೆಲ್ಲ ಯೂಸ್ಫುಲ್ ಆಗುತ್ತಿಲ್ಲ ಅಂತ ನಾವು ಡಿಸ್ಕಸ್ ಮಾಡ್ಕೊತ ಹೋಗೋಣ, ರೈಟ್. ನೋಡಿ ಸ್ನೇಹಿತರೆ, ಸೊ ಭಾರತದ ಸಂವಿಧಾನ ಸುಮಾರು 1991ರಿಂದ 2003ರಲ್ಲಿ ನಡೆಯುವಂತಹ IAS, KAS, PSI ನೋಡಿ ಇಷ್ಟಕ್ಕೊಂದು ಕೊಟ್ಟಿದ್ದಾನೆ. ಸೊ ಇದೆಲ್ಲ ನಮಗೆ ಪ್ರಶ್ನೆ ಉತ್ತರಗಳನ್ನು ನಾವು ಒಳಗೊಂಡಿದೆ ಅಂತೇಳಿ ಹೇಳಿದ್ದಾರೆ ಅವರು, ರೈಟ್. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಸ್ನೇಹಿತರೆ, ಬಹು ಆಯ್ಕೆ ಪ್ರಶ್ನೆ ಉತ್ತರ ನಮಗೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಇವರ ಒಂದು ಪುಸ್ತಕ ನೋಡಿ ಸ್ನೇಹಿತರೆ, ಸುಮಾರು ಇಷ್ಟೊಂದು ಪುಸ್ತಕ ಇವರ ಕಡೆಯಿಂದ ಪಬ್ಲಿಷ್ ಆಗ್ತಾ ಇದೆ, ರೈಟ್. ಸೊ ನೋಡಿ ಸ್ನೇಹಿತರೆ, ಅದೇ ರೀತಿ ಮೊದಲಿಗೆ ಈ ರೀತಿ ವಸ್ತುನಿಷ್ಠ ಬಂದು ಭಾರತದ ಸಂವಿಧಾನ ಅಂತೇಳಿ ಕೊಟ್ಟಿದ್ದಾರೆ, ರೈಟ್. ಸೊ ಅದೇ ರೀತಿ ನಮಗೆ ಇಲ್ಲಿ ಪರಿವಿಡಿ, ರೈಟ್. ನೋಡಿ, ಸುಮಾರು 10 ಟಾಪಿಕ್ಸ್ ಅಂದರೆ 10 ಹುದ್ದೆಗೆ ಸಂಬಂಧಪಟ್ಟಂತಹ ಮಾಡೆಲ್ ಕ್ವಶನ್ ಪೇಪರ್ ಇವರು ಕವರ್ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, 10 ಮಾಡೆಲ್ ಕ್ವಶನ್ ಪೇಪರ್ ಇದೆ. ಸೊ ಅದೇ ರೀತಿ ನೋಡಿ, ಫಸ್ಟಿಗೆ ನಮಗೆ KAS ಪೂರ್ವಭಾವಿ ಪರೀಕ್ಷೆ ಅಂತ ಕೊಟ್ಟಿದ್ದಾನೆ. ಸೊ 1998ರಿಂದ, ರೈಟ್. ಸೊ KAS ನೋಡಿ, ಪೇಪರ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ರೈಟ್. ಸೊ ನೋಡಿ, ಅದೇ ರೀತಿ KAS ಆದ ತಕ್ಷಣ ನಮಗೆ ಇಲ್ಲಿ FDA start ಆಗಿದೆ. Next PSI, SDA. So ಈ ರೀತಿ ನಮಗೆ ಸುಮಾರು ನೋಡಿ, ಸುಮಾರು 10 ಮಾಡೆಲ್ ಕ್ವಶನ್ ಪೇಪರ್, 10 ಹುದ್ದೆಗೆ ಸಂಬಂಧಪಟ್ಟಂತಹ ಮಾಡೆಲ್ ಕ್ವಶನ್ ಪೇಪರ್ನ ಕವರ್ ಮಾಡಿದ್ದಾರೆ ಇವರು, ರೈಟ್. ಇದರಂದರೆ ಕಂಪ್ಲೀಟ್ ಡೀಟೇಲಾಗಿ ಮಾಹಿತಿ ಇಲ್ಲ, ಜಸ್ಟ್ ಕ್ವಶನ್ 4 ಆಪ್ಷನ್ಸ್ ಕೊಟ್ಟಿದ್ದಾನೆ, ಅದಕ್ಕೆ ಸರಿಯಾದಂತಹ ಉತ್ತರ ಯಾವುದಷ್ಟೇ, ಡೀಪಾಗಿ ಎಕ್ಸ್ಪ್ಲನೇಷನ್ ಇಲ್ಲ. ಸೊ ನಮಗೊಂದು ಬೇಸಿಕ್ ಐಡಿಯಾ ಅಂತೂ ಸಿಗುತ್ತೆ, ನಾವು ಯಾವೆಲ್ಲ ಟಾಪಿಕ್ಸ್. ಸೊ ಇವಾಗ ನಾನು ಸಂವಿಧಾನ ತಗೊಂಡ್ರೆ ನಾನು ಯಾವೆಲ್ಲ ಟಾಪಿಕ್ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ನೋಡಿ. ಅದೇ ರೀತಿ ಮೇನ್ ಇಂಪಾರ್ಟೆಂಟ್ ಅಂದರೆ ನಮಗೆ ಇಲ್ಲಿ ಈ ಒಂದು ಎರಡನೇ ಪಬ್ಲಿಕೇಶನಲ್ಲಿ IAS ಪೂರ್ವಭಾವಿ ಪರೀಕ್ಷೆಗೆ ಕೂಡ ಸಂಬಂಧಪಟ್ಟಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ IASನ ಒಂದು ಅಂದರೆ 2000 ನೋಡಿ ಎಲ್ಲವೂ ಆ್ಯಡ್ ಮಾಡಿದ್ದಾನೆ ಸ್ನೇಹಿತರೆ, ರೈಟ್.
So IAS, KAS, PSI, FDA, SDA, PC ಮತ್ತು KPSC Group C, D.Ed ಆಗಿರಲಿ ಮತ್ತು KPSRT. So ಈ ರೀತಿ ಸುಮಾರು 10 ಹುದ್ದೆಗಳ ಒಂದು ಮಾಡಲ್ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡಿದ್ದಾರೆ, ರೈಟ್. ಸೊ ಓವರಾಲ್ ಆಗಿ ನೋಡ್ಬೋದು, ಪ್ರಿಂಟ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ರೈಟ್. ಸೊ ರೈಟ್, ನೋಡಿ, ಈ ರೀತಿ ಬೆಂಡ್ ಮಾಡಿದರೂ ನಮಗೆ ಸೊ ಯಾವುದೇ ರೀತಿ ಪುಸ್ತಕ ಏನು ಡ್ಯಾಮೇಜ್ ಆಗೋದಿಲ್ಲ, ರೈಟ್. ಸೊ 220 ಉತ್ತರ ಮತ್ತು ಸಹಿತ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಇವರ ಒಂದು ನೋಡಿ, ಹಳೆ ಒಂದು ಪುಸ್ತಕ. ಸೊ ಹಳೆ ಪುಸ್ತಕ ಕಂಪೇರ್ ಮಾಡಿದರೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ ಸ್ನೇಹಿತರೆ. ನೋಡಿ, ನಾನು ಇದು ಭೂಗೋಳಶಾಸ್ತ್ರ ಈ ರೀತಿ ಕ್ವಾಲಿಟಿ ಚೆನ್ನಾಗಿದೆ ಇದು. ಸೊ ಇದು ಯಾಕಂದರೆ ಪೇಪರ್ ಜಾಸ್ತಿ ಇದರಲ್ಲಿ, ಪೇಪರ್ ಜಾಸ್ತಿ ಆಗಿದೆ, ಅದಕ್ಕೆ ಮೇ ಬಿ ಈ ರೀತಿ ಅವರು ಒಂದು ಬೈಂಡಿಂಗ್ ಕೊಟ್ಟಿರ್ಬೋದು. ಇದರಲ್ಲಿ ಭಾರತದ ಸಂವಿಧಾನ ಪೇಪರ್ ಕಡಿಮೆ ಇದೆ, ಅದಕ್ಕೆ ಬೈಂಡಿಂಗ್ ಸೊ ಇದು ಪಿನ್ ಬೈಂಡಿಂಗನ್ನು ಕೊಟ್ಟಿದ್ದಾನೆ. ಸೊ ಓವರಾಲ್ ಆಗಿ ಚೆನ್ನಾಗಿದೆ ಪುಸ್ತಕ ಅಂದರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪುಸ್ತಕದಲ್ಲಿರುವಂತಹ ಕಂಟೆಂಟ್ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ, ರೈಟ್.